ಮಾತಾಡೋದು ನಾವೆಲ್ಲ. ನಿನಗೆ ತಾಕತ್ತಿದ್ರೆ ಮಾಡ್ಕೊ ಹೋಗಿ, ಏನ್ ಮಾಡ್ತೀಯ?
ಅವ್ನ್ ಕೈಲಿ ಏನೆಲ್ಲ ಹೇಳ್ಸ್ಕೊಳಕ್ ನಾವ್ ರೆಡಿ ಇಲ್ಲ.
ಹೋಗ್ ಕಂಪ್ಲೇಂಟ್ ಕೊಡು. ನಿನ್ನಂಥವ್ರು ಎಷ್ಟು ಜನ ನೋಡಿಲ್ಲ.
ಸೀರೆ ಕೊಡ್ತೀನಿ ಮತ್ತೆ ಏ ಸೀರೆ ಏನಕ್ಕೆ ಕೊಡ್ಬೇಕು ಮತ್ತೆ?
ನೀನ್ ಯಾರು?
ಏ ಸೀರೆ ಏನಕ್ಕೆ ಕೊಡ್ಬೇಕು ಮತ್ತೆ? ಏ ಸೀರೆ ಏನಕ್ಕೆ ಕೊಡ್ಬೇಕು ಮತ್ತೆ? ಏ ಸೀರೆ ಏನಕ್ಕೆ ಕೊಡ್ಬೇಕು?
ಇಳಕಲ್ ಸೀರೆ ಉಟ್ಕೊಂಡು, ಮೊಣಕಾಲ್ ಗಂಟ ಎತ್ಕೊಂಡು, ಏರಿ ಮೇಲೆ ಏರಿ ಬಂದ್ಲು ನಾರಿ.
ಮತ್ತೆ? ಏ ಸೀರೆ ಏನಕ್ಕೆ ಕೊಡ್ಬೇಕು?
ಅಲ್ಲೇ ಜಗದೀಶ್ ಅವರು ಮತ್ತೆ ರಂಜಿತ್ ಅವರು ಇಬ್ರು ಎಲಿಮಿನೇಟ್ ಆಗಿ ಈಚೆಗಡೆ ಬಂದವರು ಅಂತ ಎಲ್ಲರಿಗೂ ಗೊತ್ತಾಗೈತೆ. ಇವರು ಜಗದೀಶ್ ಅವರು ಏನು ಬೈದವ್ರೆ ಹೆಣ್ಮಕ್ಳ ಬಗ್ಗೆ ಅಂತೇಳಿ ಅದೊಂದನ್ನ ಟೆಲಿಕಾಸ್ಟ್ ಮಾಡಿ ಇವರು ಅಪ್ಲೋಡ್ ಮಾಡಿಲ್ಲ. ಒಟ್ನಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಜಗದೀಶ್ ಅವರು ರಂಜಿತ್ ಅವರು ಹೊಡೆದಾಡಿರೋದು ಮಾತ್ರ ಯಾವುದೇ ಕಾರಣಕ್ಕೂ ತೋರಿಸಿಲ್ಲ. ಇನ್ನು ರಂಜಿತ್ ಅವರು ಜಗದೀಶ್ ಅವ್ರನ್ನ ಹಿಂದಕ್ಕೆ ದೂಕಿರೋದು ಮಾತ್ರ ತೋರ್ಸವ್ರೆ. ಅದೊಂದು ಬಿಟ್ಟರು ಜಗಳ ಆಡಿರೋದು ಮತ್ತೆ ಜಗದೀಶ್ ಅವರು ಹೆಣ್ಮಕ್ಳ ಬಗ್ಗೆ ಬೈದಿರೋದು ಇನ್ನೂ ಅವ್ರು ಇನ್ನೂ ಅಪ್ಲೋಡ್ ಮಾಡಿಲ್ಲ. ಅದೇ ಯಾವ ಕಾಲದಲ್ಲಿ ಅಪ್ಲೋಡ್ ಮಾಡ್ತಾರೋ ಅದಂತೂ ಗೊತ್ತಿಲ್ಲ. ಅಲ್ಲ ಗುರು, ನನಗೆ ಇದಂತೂ ಗೊತ್ತಾಗ್ಲಿಲ್ಲ, ಅದೇಂಕೆ ಜಗದೀಶ್ ಅವ್ರನ್ನ ನೋಡ್ರಿ ಇವರು ಬಿಗ್ ಬಾಸ್ ಮನೆ ಒಳಗಿರೋರೆಲ್ಲ ಈ ಪಾರ್ಟಿ ಹುರ್ಕಂತವ್ರೆ ಅಂತೇಳಿ.
ಏನೇನು ಪ್ರಾಬ್ಲಮ್ಮು?
ಹೆಂಗಿರು ಬಿಗ್ ಬಾಸ್ ಮನೆಯಲ್ಲಿ ಒಂದೊಂದು ಐಸ್ ಕಲ್ಲಂತೂ ಅಂದ್ರೆ ಫ್ರಿಡ್ಜ್ ಅಂತೂ ಗ್ಯಾರಂಟಿ ಇದ್ದೇ ಇರುತ್ತೆ. ಈ ಮಾತಿನ ಒಳ ಅರ್ಥ ಭಯಂಕರ ಇದೆ. ಬಿಗ್ ಬಾಸ್ ಟೀಮ್ ಅವರು ಜಗಳ ಆಡಿರೋದೆಲ್ಲ ಅಪ್ಲೋಡ್ ಮಾಡೋರೆ ಅಂದಮೇಲೆ ಇವರು ಅವ್ರು ಏನು ಬೈದವ್ರೆ ಅಂತ ಅದನ್ನೂ ಅಪ್ಲೋಡ್ ಮಾಡ್ಬೋದಿತ್ತು ತಾನೇ. ಇವ್ರು ಬರೀ ಕಾಂಟ್ರವರ್ಸ್ ಆಗಲಿ, ಜಾಸ್ತಿ TRP ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಜಗದೀಶ್ ಅವ್ರು ಏನು ಅಂದವ್ರೆ, ಅಂದವರು ಅಂದೇ ಇಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಇವ್ರಿಗೆ ಇವರೇ ಎಲ್ಲ ಹೇಳ್ಕೊಂಡು ಇವ್ರಿಗೆ ಇವರೇ ಮಾಡ್ಕೊಂಡು ಒದ್ದಾಡ್ತಾರೆ. ಅದರೊಳಗೆ ಮೇನ್ ಮೇನ್ ಬೇಕಾಗಿರೋದು ಬಿಟ್ಟು ಬ್ಯಾಡದೇ ಇರೋವನ್ನ ಅಪ್ಲೋಡ್ ಮಾಡ್ತಾರೆ. ಅದೇ ನಮ್ಮ ಬಿಗ್ ಬಾಸು. ಬಿಗ್ ಬಾಸ್ ಮನೇಲಿ ಏನು ಸೀರೆಗೆ ಏನು ಬೆಲೆ ಇಲ್ವಾ ಗುರು?
ಬೋಳಿ ಮಗ ಹೇಳಿದ್ರಿ. ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅದು ಕನ್ನಡ ಅದು ಸಂಸ್ಕೃತಿಗೆ ಒಂದು ಎತ್ತಿಡಿಯೋ ಕೈ ಆ ವಸ್ತು ಸೀರೆ. ಇವರು ಸೀರೆ ಹಾಕೊಳಕ್ಕೂ ಯೋಗ್ಯತೆ ಇಲ್ಲ, ಸೀರೆ ಹಾಕೋ ಹೋಗು. ಏ ಫಸ್ಟು ಹೆಣ್ಮಕ್ಳಾಗಿ ನೀವೇ ಸೀರೆ ಹಾಕೊಳಲ್ಲ, ಇನ್ನು
ನಮಗೆಲ್ಲ ಗೊತ್ತಾಗೋಯ್ತು.
ಅಂಥದ್ರಲ್ಲಿ ಗಂಡಸರಾಗಿ ಅವ್ರು ಹಾಕಂತಾರ? ನೀವು ಹೇಳೋದು ನೋಡಿದ್ರೆ ಸೀರೆ ಒಂದು ಅಸಹ್ಯವಾದ ವಸ್ತು ಅನ್ನೋ ರೇಂಜಿಗೆ ಹೇಳ್ತಾ ಇದ್ದೀರಾ.
ಹೌದಪ್ಪ, ಹೌದು.
ಅದು ಹಳ್ಳಿ ಕಡೆಗೆ ಹೋದರೆ ಸೀರೆಗಳಿಗೆ ಒಂದು ಪವಿತ್ರವಾದ ಸ್ಥಾನ, ಮಾನ ಎಲ್ಲ ಐತಿ. ಅಂಥದ್ರಲ್ಲಿ ನಿಮಗೆ ಬಾಯಿಗೆ ಬಂದಂಗೆ ಸೀರೆ ಹಾಕೊಬೇಕು, ಇನ್ನೊಬ್ಳು ಬತ್ತಳಿ ಸೀರೆ ಹಾಕೊಳಕ್ಕೂ ಯೋಗ್ಯತೆ ಇಲ್ಲ ಅಂತೇಳಿ. ಏನು ಸೀರೆ ಅಂದರೆ ನೀವು ಅಷ್ಟು ಕಂಡಮ್ ಮಾಡ್ಕೊಂಬಿಟ್ರಾ?
ಬರೀ ಇಂಥದೆಯಾ?
ದೈಹಿಕವಾಗಿ ಹಲ್ಲೆ ಮಾಡುವುದು ಅಕ್ಷಮ್ಯ. ಹಾಗಾಗಿ ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಗೆ ಬನ್ನಿ.
ನಿಜ ಹೇಳ್ಬೇಕು ಅಂದರೆ ಹೋತು ಸೀಸನು 10ರಲ್ಲಿ ವಿನಯು, ಸಂಗೀತ ಮತ್ತು ಡ್ರೋನ್ ಪ್ರತಾಪು, ವರ್ತೂರ್ ಸಂತೋಷು ಇವರಿಂದ ಒಳ್ಳೆ TRP ಬಂತು. ಬಟ್ ಆದರೆ ಇದರೊಳಗೆ TRP ಬರುವಂಥ ಕ್ಯಾಂಡಿಡೇಟು ಅಂತಾರೆ ಆದರೂ ಇರೋದು ಒಬ್ಬನೇ, ಅದು ಲಾಯರ್ ಜಗ್ಗು, I mean Jagadish ಅವರಿಂದನೇ ಒಳ್ಳೆ TRP ಬರ್ತಿದ್ದು ಅಂದರೆ. ಇನ್ನು
ಅಷ್ಟೇ.
ಮಿಕ್ಕವರೆಲ್ಲ ಕೆಲವು ವಡೆ, ಕೆಲವು ಸಡೆ, ಇನ್ನೂ ಒಂದು ಕೆಲವು ತೂತೊಡೆಗಳ ಥರ ಸೈಲೆಂಟು, ಅವು ಪಾಡಿಗೆ ಅವು. ಏನಾರ ಆಗಲಿ ಇವ್ರು ಒಳಗಡೆ ಏನು ಅಂದ್ಕೊಂಡವ್ರೆ ಅಂದರೆ ಫಸ್ಟು ಜಗದೀಶ್ ಅವ್ರನ್ನ ಮಕ್ಕುಗ್ದು ಆಚೆ ಓಡಿಸ್ತಾರೆ ಅಂತೇಳಿ.
ಯಾರದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಬಿಗ್ ಬಾಸಿಗೆ ಹೋಗಿ ಫಸ್ಟ್ನೇ ವಾರ ಆಗಿ ಎರಡನೇ ವಾರಕ್ಕೆ ಬಂದಮೇಲೆ ನಿಜವಾಗ್ಲೂ ಜಗದೀಶ್ ಅವ್ರ ಕ್ರೇಜ್ ಏನು ಅಂತೇಳಿ ಎಲ್ಲರಿಗೂ ಅರ್ಥ ಆಗೈತೆ. ಈಗ ಜಾಸ್ತಿ ಅವರೇ ಫ್ಯಾನ್ಸ್ ಫಾಲೋಯಿಂಗ್ ಇರೋದು. ಅಂಥದ್ರಲ್ಲಿ ಇವರು ಏನು ಒಂದು 15 ಜನ ಸೇರ್ಕೊಂಡು ಅವ್ರೊಬ್ಬರಿಗೆ ಜಗಳ ಮಾಡ್ಕೊಂಡು ಹೋಗ್ತಾವ್ರಿ.
ಹಲೋ.
ಹಲೋ, ಇದು ಬಿಗ್ ಬಾಸ್. ಅಫತನ ಅಪ್ರಾಮಾಣಿಕ ನಡವಳಿಕೆಯಿಂದ ಬೇಸತ್ತು ಈ ಕ್ಷಣದಿಂದ ಬಿಗ್ ಬಾಸ್ ನಿಮ್ಮೊಂದಿಗೆ ಈ ಮನೆಯಲ್ಲಿ ಇರಲ್ಲ. ನಾನೊಬ್ರು.
ಬಿಗ್ ಬಾಸ್ ಆ ಕಡೆ ಹೋದ್ರೆ ಸ್ವಲ್ಪ ನಾಷ್ಟ ಮಾಡ್ಕೊಳ್ಳಿ. ಮೈಸೂರು ರೋಡ್ ಕಡೆ ಹೋದ್ರೆ ತಟ್ಟೆ ಇಡ್ಲಿ ಸಿಗುತ್ತೆ. ತುಮಕೂರು ರೋಡ್ ಕಡೆ ಹೋದ್ರೆ ಅಲ್ಲಿ ನಮ್ಮ ತುಮಕೂರ್ದು ಜಂಕ್ಷನ್ ಅಲ್ಲಿ ಒಂದು ಒಳ್ಳೆ ಚಿತ್ರಾನ್ನ ಸಿಗುತ್ತೆ.
ಫೈನಲ್ ಆಗಿ ಏನು ಹೇಳ್ತೀನಿ ಅಂತಂದರೆ, ತಪ್ಪು ಯಾರೇ ಮಾಡೋದು ತಪ್ಪು ತಪ್ಪೇ. ಅವ್ರ ಹೆಣ್ಮಕ್ಳ ಬಗ್ಗೆ ಬೈದಿದ್ರೆ ನಿಜವಾಗ್ಲೂ ಅವ್ರನ್ನ ಹೊರಗಡೆಯಿಂದ ಈಚೆ ಕಡೆಯಿಂದ ಹೊರಗಡೆಗೆ ಹಾಕಲಿ. ಅವ್ರು ಏನು ಬೈದವ್ರೆ ಅಂತಲೇ ಯಾರಿಗೂ ತೋರಿಸ್ತಾ ಇಲ್ವಲ್ಲ ಗುರು, ಹೆಂಗೆ ಹೊರಗಡೆಗೆ ಹಾಕ್ತಾರೆ? ಇವ್ರು ಇವ್ರು ಜಗಳ ಆಡ್ಕೊಂಡವ್ರೆ ಹೊರಗಡೆಗೆ ಹೋಗೋರೆ, ಅದು ಬೇರೆ ವಿಷಯ. ಮನೆಯಿಂದ ಹೊರಗಡೆಗೆ ಬಂದಮೇಲೆ ಇನ್ನೂ ಕೆಲವು ಸಡೆ ನನ್ನ ಮಕ್ಳು ಇದ್ದಾವೆ, ಅವು ಏನು ಡೈರೆಕ್ಟ್ ಡಿ ಬಾಸಿಗೆ ಕಾಂಟ್ರವರ್ಸಿ ಹಾಕೊಂಡು ಕುಂತವಿ.